ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ರೀ. ಹೆಂಗದ್ರಿ ಫ್ರೆಂಡ್ಸ, ಚೆನ್ನಾಗಿದ್ದೀರೇನ್ರಿ? ಇವತ್ತು ನೋಡ್ರಿ ಉತ್ತರ ಕರ್ನಾಟಕದ ಹಿಟ್ಟಿನ ಜುಣ್ಕಾನ ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತೇನೆ ರೀ. ನೋಡ್ರಿ ಇಲ್ಲಿ ಹಸಿಕಾಯಿ, ಬೆಳ್ಳುಳ್ಳಿ, ಅರಿಶಿಣ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಹಸಿ ಕಡಲೆ ಹಿಟ್ಟು, ಹುಣಸೆ ಹಣ್ಣು, ಒಂದು ಈರುಳ್ಳಿ ತೊಗೊಂಡೇನಿ ರೀ. ಇವಾಗ ನೋಡ್ರಿ ಹಸಿ ಮೆಣಸಿನ್ಕಾಯಿನ ಹುರ್ಕೊಂಡು ಮಿಕ್ಸಿ ಮಾಡ್ಕೊಂಬರ್ತೇನೆ ರೀ. ಈ ಮಿಕ್ಸಿಗೆ ನಾವು ಹುರಿದಿರ್ತಕ್ಕಂಥ ಹಸಿ ಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಹಾಕಿ ನಾವು ಇದನ್ನು ಪೇಸ್ಟ್ ಥರ ಮಾಡ್ಕೊಂಬರ್ಬೇಕ್ರಿ. ಹಂಗೆ ಬೆಳ್ಳುಳ್ಳಿನೂ ಕೂಡ ಹಾಕ್ತಾ ಇದ್ದೇನೆ ರೀ. ಬೆಳ್ಳುಳ್ಳಿ ಹಾಕಿದ್ರೆ ಹಿಟ್ಟಿನ ಜುಣುಕ ತುಂಬ ಚೆನ್ನಾಗಿ ಘಮ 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 ಅಂತ ಅನಿಸತ್ತೆ ರೀ. ಟೇಸ್ಟು ಕೂಡ ತುಂಬ ಚೆನ್ನಾಗಿ ಆಗ್ತೈತೆ ರೀ. ಈಗ ಇಷ್ಟನ್ನು ಹಾಕಿಬಿಟ್ಟು ನಾನು ಒಂದು ಒಂದೇ ಒಂದು ಸಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ತೇನೆ ರೀ, ಗಿರ್ರ ಅನ್ನಿಸ್ಕೊಂಡು. ಇವಾಗ ನೋಡಿರಿ ಪೇಸ್ಟ್ ಮಾಡ್ಕೊಂಬಂದು ಇಟ್ಕೊಂಡೆ. ಇವಾಗ ಒಂದು ಪಾತ್ರೆಗೆ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೇನೆ ರೀ. ಎಣ್ಣೆ ಕಾಯ್ಲಿಕ್ಕಿಟ್ಟು ಸ್ವಲ್ಪ ಸಾಸ್ವಿನ ಹಾಕ್ಕೊಳ್ತೇನೆ ರೀ. ಯಾಕಂದ್ರೆ ಜೀರಿಗೆ ನಾ ಮೊದಲು ಮಿಕ್ಸಿಗೆ ಮಾಡ್ಕೊಂಬಂದಿದ್ದೇನೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು. ಈಗ ಚಟಪಟ ಅಂದ್ಮ್ಯಾಕ ಸ್ವಲ್ಪ ಕರಿಬೇವನ್ನು ಹಾಕೋರಿ. ಅದು ಕೂಡ ಸ್ವಲ್ಪ ಡ್ರೈ ಆದ ನಂತರ ಇದಕ್ಕೆ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಸಣ್ಣ ಚಿಕ್ಕದಾಗಿರ್ತಕ್ಕಂಥ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ ರೀ. ಆನಂತರ ನಾವೇನು ಪೇಸ್ಟ್ ಮಾಡಿ ಇಟ್ಕೊಂಬಂದಿದ್ವಲ್ಲ ರೀ ಮೆಣಸಿ ಹಸಿ ಮೆಣಸಿನ್ಕಾಯಿ ಚಟ್ನಿನ, ಅದನ್ನು ಹಾಕ್ಕೊತೇನೆ ರೀ. ಇದನ್ನು ಎಣ್ಣೆ ಒಳಗೆ ಹಾಕೋಬೇಕ್ರಿ. ಏನಾದರೂ ಹಸಿ ವಾಸನೆ ಇದ್ರೆ ಕಡಿಮೆ ಅದ್ರದ್ದು ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಲಿ ಬಾಡಿಸ್ಬೇಕ್ರಿ. ಅಂದ್ರೆ ಭಾಳ ಟೇಸ್ಟ್ ಆಕತ್ರಿ ಇದು. ಆನಂತರ ಇದಕ್ಕೆ ಸ್ವಲ್ಪ ಅರಿಶಿಣವನ್ನು ಹಾಕೋಬೇಕ್ರಿ. ನಾವು ಎಣ್ಣೆಲ್ಲ ಅರಿಶಿಣ ಹಾಕೋಬೇಕ್ರಿ, ತುಂಬ ಚೆನ್ನಾಗಿ ಆಗ್ತೈತಿ. ಟೇಸ್ಟನ್ನು ಕೂಡ ತುಂಬ ಚೆನ್ನಾಗಿ ಕೊಡ್ತೈತ್ರಿ. ಹಾಗಾಗಿ ನಾನು ಎಣ್ಣೆಯಲ್ಲಿ ಅರಿಶಿಣವನ್ನು ಹಾಕ್ಕೊಳ್ತಾ ಇದ್ದೇನೆ ರೀ. ನೋಡಿರಿ ಈ ಥರ ಎಣ್ಣೆಯಲ್ಲಿ ಪೂರ್ತಿ ಮಸಾಲೆನ ಕೈ ಆಡ್ಕೋಬೇಕ್ರಿ ನಾವು. ಕೈ ಆಡ್ಕೊಂಡ ನಂತರ ನಾವೇನು ಇದನ್ನು ಹುಣಸೆ ಹಣ್ಣಿನ ನೆನೆ ಇಟ್ಕೊಂಡಿದ್ವಲ್ರಿ, ಆ ಹುಣಸೆ ಹಣ್ಣನ್ನು ಹಿಂಡ್ಕೊಂಬಿಟ್ಟು ಅದನ್ನು ರಸನ ಹಾಕ್ಕೊಳ್ತಾ ಇದ್ದೇನೆ ನೋಡ್ರಿ. ಸ್ವಲ್ಪ ಇದಕ್ಕೆ ಬೆಲ್ಲ ಹಾಕೋಬೇಕ್ರಿ. ಹಿಟ್ಟಿನ ಜುಣ್ಕಾಕ ಮೇನು ಉಪ್ಪು, ಖಾರ, ಹುಳಿ, ಬೆಲ್ಲ ಇದ್ರೆ ಮಸ್ತ್ ಆಕೈತೆ ನೋಡ್ರಿ ಇದು. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಯಬೇಕ್ರಿ. ಇದು ಸ್ವಲ್ಪ ಚೆನ್ನಾಗಿ ಕುದಿಬೇಕ್ರಿ. ಯಾಕಂದ್ರೆ ಹುಳಿ, ಬೆಲ್ಲ, ಉಪ್ಪು ಕುದ್ದಿ ಅಂದ್ರೆ ತುಮ್ ತುಂಬ ಟೇಸ್ಟ್ ಆಕೈತ್ರಿ, ಬಾಯಿಗೆ ಕೂಡ ತುಂಬ ರುಚಿ ಕೊಡ್ತೈತಿ. ಹಾಗಾಗಿ ಇದು ಸ್ವಲ್ಪ ಕುದಿಸ್ಬೇಕ್ರಿ. ಒಂದು ಒಂದು ನಿಮಿಷ ಎರಡು ನಿಮಿಷ ಕುದಿಸ್ರಿ. ಇದನ್ನು ಕುದಿಸ್ಬಿಟ್ಟು ಇದಕ್ಕೆ ನೀರು ಹಾಕೋಬೇಕ್ರಿ. ನಮ್ಗೆ ಎಷ್ಟು ಬೇಕಾಗಿರ್ತೈತಲ್ರಿ ಸಾಂಬಾರು, ಅಷ್ಟು ನಾವು ನೀರನ್ನು ಇದಕ್ಕೆ ಸೇರಿಸ್ಕೋಬೇಕ್ರಿ. ನೋಡಿರಿ ಇಲ್ಲಿ ಒಂದು ಗ್ಲಾಸ್ ನೀರು ತಗೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕಲ್ರಿ, ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರಲ್ಲ ಅಷ್ಟು ಮಂದಿಗೆ ನೀರು ಹಾಕ್ಕೊಡ್ರಿ ನೀವು. ನೋಡ್ರಿ ಇಲ್ಲಿ ಹಸಿ ಕಡ್ಲಿ ಹಿಟ್ಟನ್ನು ನಾವು ನೀರನ್ನು ಹಾಕಿ ಗಂಟು ಇಲ್ದಂಗೆ ಚಂದಾಗ ಕೈ ಆಡ್ಕೋಬೇಕ್ರಿ. ಇದನ್ನು ಗಂಟುಗಳೇನು ಇರಬಾರ್ದ್ರಿ ಇದ್ರೊಳಗೆ. ಆ ರೀತಿಯಾಗಿ ನಾವು ಚಂದಾಗ ಇದನ್ನು ನೀಟಾಗಿ ಕಲಸ್ಕೋಬೇಕ್ರಿ. ನೀರನ್ನು ಹಾಕೊಂಬಿಟ್ಟು ನಮ್ಮ ಹಳ್ಳಿ ಕೈ ರುಚಿಲಿ ಇವತ್ತು ನೋಡ್ರಿ ಹಿಟ್ಟಿನ ಜುಣ್ಕ ಸಖತ್ ಮಸ್ತ್ ಆಕೈತ್ರಿ. ಇದನ್ನು ಉಂಡ್ಬಿಟ್ರೆ ಹಂಗೆ ನಿದ್ದೆ ಬರ್ತೈತ್ರಿ. ಹಂಗೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲಲ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ.
ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ನೋಡ್ರಿ, ಈ ರೀತಿಯಾಗಿ ನಾವು ಚಂದಾಗ ನೀರು ಹಾಕಿ ಕಲಸ್ಕೋಬೇಕ್ರಿ. ಆ ನಂತರ ಇದು ಕುದಿಬೇಕ್ರಿ. ನಾವೇನು ಮಸಾಲೆ ಹಾಕಿ ನೀರು ಹಾಕಿದ್ವಲ್ಲ, ಅದು ಚಂದಾಗ ಕುದಿಬೇಕ್ರಿ. ನೋಡ್ರಿ, ಕುದಿಯಾಕತ್ತೈತಿ. ಕುದ್ದಾದ ನಂತರ ನಾವೇನು ಇದು ಹಿಟ್ಟು ಕಲಸ್ಕೊಂಡು ಇಟ್ಕೊಂಡಿದ್ದಲ್ರಿ, ಇದನ್ನು ಹಿಟ್ಟನ್ನು ಅದ್ರ ಜೊತೆಗೆ ಬಿಡ್ಬೇಕ್ರಿ. ಇದು ಚಂದಾಗ ಕುದಿಬೇಕ್ರಿ. ಒಂದು ಐದು ನಿಮಿಷ ಚಂದಾಗ ಕುದಿಸ್ರಿ. ಎಲ್ಲ ವಾಸಿ ಹಸಿ ವಾಸನೆ ಹೋಗೋವರೆಗೂ ಚಂದಾಗ ಕುದಿಸ್ಬಿಟ್ಟೆ ಅಂದ್ರೆ ಸಾಂಬಾರು ಮಸ್ತ್ ಆಕೈತಿ ನೋಡ್ರಿ. ಐದು ನಿಮಿಷ ಕುದಿಸ್ಬಿಟ್ರೆ ಸಾಂಬಾರು ರೆಡಿ ಆತ್ರಿ. ಇದನ್ನು ಅನ್ನದ ಜೊತೆಗೆ, ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಮುದ್ದೆ ಜೊತೆಗೆ ಕೂಡ ಊಟ ಮಾಡ್ಬೋದ್ರಿ. ಒಂದು ಸತಿ ಮಾಡ್ಬೇಕಾದ್ರೆ ಇದ್ರ ಟೇಸ್ಟ್ ನೋಡ್ರಿ, ಮತ್ತೊಮ್ಮೆ ಮಾಡ್ಬೇಕು ಮಾಡ್ಬೇಕು ಅನಿಸ್ತೈತಿ. ರುಬ್ಬೋದು ಬೇಡ, ಏನು ಬೇಡ್ರಿ, ಮಸಾಲೆ ಬೇಡ, ಏನು ಬೇಡ. ಲಾಸ್ಟ್ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ಟು ಕುದಿಸ್ಬಿಟ್ರೆ ಸಾಂಬಾರು ರೆಡಿ ಆಯ್ತು ನೋಡ್ರಿ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿರಿ, ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ ಮುಖಾಂತರ ತಿಳಿಸ್ರಿ. ಹಂಗೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿರಲ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ಮತ್ತೆ ಇನ್ನೊಂದು ಹೊಸ ರೆಸಿಪಿ ಜೊತೆಗೆ ಮತ್ತೆ ಬರ್ತೇನೆ ರೀ. ಈ ವಿಡಿಯೋನ ವೀಕ್ಷಿಸಿದಂಥ ತಮಗೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೇನೆ ರೀ. ಧನ್ಯವಾದಗಳ್ರಿ.